Hi hello welcome back to my YouTube channel Nidhi Gowda Kannada. So Bigg ಬಾಸ್ನ ನಿನ್ನೆ ಹಾಗೆ ಇವತ್ತಿನ ಒಂದು ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬಿಗ್ ಬಾಸ್ನ ನಿನ್ನೆ ಒಂದು ಎಪಿಸೋಡಲ್ಲಿ ಸುದೀಪ್ ಅವರು ಕೆಲವರಿಗೆ ಚೆನ್ನಾಗಿ ಕ್ಲಾಸ್ ತೊಗೊಂಡಿದ್ದಾರೆ. ಡೈರೆಕ್ಟಾಗಿ ಅಲ್ಲದೆ ಇಂಡೈರೆಕ್ಟಾಗಿ ಕೂಡ ಕ್ಲಾಸ್ನ ತೊಗೊಂಡಿದ್ದಾರೆ. ಅದು ಅರ್ಥ ಆಗೋರಿಗೆ ಅರ್ಥ ಆಗಿರುತ್ತೆ. ಸೊ ಹಾಗೆ ಕೆಲವು ಸ್ಟೇಟ್ಮೆಂಟ್ನ ಕೊಡ್ತಾರೆ, ಅದು ಯಾರಿಗೆ ಸೂಟೇಬಲ್ ಆಗುತ್ತೆ ಅಂತ ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ಮೊದಲನೆಯ ಸ್ಟೇಟ್ಮೆಂಟು ಇನ್ನೋಸೆಂಟ್ ಕಾರ್ಡ್ ಅಂತ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಾಗ ಆ ಒಂದು ಇನ್ನೋಸ್ ಇನ್ನೋಸೆಂಟ್ ಕಾರ್ಡ್ಗೆ ಹನುಮಂತನ ಹೆಸರು ಎಲ್ಲರೂ ತಗೋತಾರೆ. ಅದಾದ ನಂತರ ಇವತ್ತಿನ ಒಂದು ಎಪಿಸೋಡಲ್ಲಿ ಮನೆಯ ಫೇಕ್ ಕಂಟೆಸ್ಟೆಂಟ್ ಹಾಗೆ ಊಸರವಳ್ಳಿ ಅನ್ನೋ ಕೆಲವು ಸ್ಟೇಟ್ಮೆಂಟ್ನ ಕೊಟ್ಟಾಗ ಊಸರವಳ್ಳಿ ಸ್ಟೇಟ್ಮೆಂಟ್ ಬಂದು ಸುರೇಶ್ ಅವ್ರಿಗೆ ಹೋಗುತ್ತೆ, ಹಾಗೆ ಚೈತ್ರ ಕುಂದಾಪುರ ಅವ್ರಿಗೆ ಫೇಕ್ ಕಂಟೆಸ್ಟೆಂಟ್ ಅನ್ನೋ ಸ್ಟೇಟ್ಮೆಂಟ್ ಹೋಗುತ್ತೆ. ಸೊ ಇವತ್ತಿನ ಒಂದು ಎಪಿಸೋಡಲ್ಲೂ ನಾವು ಇನ್ನೂ ಸ್ಟೇಟ್ಮೆಂಟ್ ಯಾರ್ಯಾರಿಗೆ ಹೋಗಿದೆ ಅಂತ ನೋಡ್ಬೋದು. ಹಾಗೆ ಎಲಿಮಿನೇಷನ್ ವಿಷಯಕ್ಕೆ ಬಂದರೆ ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಈ ವಾರ ಎಲಿಮಿನೇಷನ್ ಇಲ್ಲ, ನೋ ಎಲಿಮಿನೇಷನ್. ಸೊ ಮುಂದಿನ ವಾರ ಯಾರು ಹೋಗ್ತಾರೆ ಅಂತ ನೋಡಬೇಕು. ಸೊ ಇದು ಇವತ್ತಿನ ವೀಡಿಯೋ, ನಿಮಗೆಲ್ಲರಿಗೂ ಇಷ್ಟ ಆಯಿತು ಅನ್ಕೊತೀನಿ. ನೆಕ್ಸ್ಟ್ ಇನ್ನೂ ಒಂದು ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.